ಓಹೋ, ಇವತ್ತು ಕೋರ್ಟಲ್ಲಿ ಕೇಸ್ ಐತಿ, ಅದಕ್ಕೆ ಇಬ್ರು ಓಡಕತ್ತಾರ. ನಾನು ಹೋದ್ರ ನಮ್ಮ ಅತ್ತೆ ಫಿಟ್ಟಿಂಗ್ ಇಡ್ತಾರ, ಅದಕ್ಕೆ ನಾನು ಹೋಗಕತ್ತಿಲ್ಲ. ಇವರೇ ಹೋಗಿ ಬರ್ಲಿ. ಜಯಮ್ಮಂಗೆಲ್ಲ ಹೇಳ್ಕೊಟ್ಟಿನಿ, ಅಲ್ಲಿ ಕೋರ್ಟಾಗ ಅದನ್ನೇ ಮಾತಾಡ್ತಾಳ, ಇವ್ರ ಗುಟ್ಟೆಲ್ಲ ಅಡಗಿಸ್ತಾಳ.
ನೇಹಾ, ನೇಹಾ.
ಏನು ಮಾಮ ಕೂಗಿದ್ರಲ್ಲ? ನೇಹ, ನಾವು ಒಂಚೂರು ಇವತ್ತು ಕೆಲಸ ಐತಿ, ಹೊರಗೆ ಹೋಗಿ ಬರ್ತೀವಿ. ನೀನು ಹುಷಾರು ಮನೆ ಹತ್ರ, ಸರಿಯೇನಾ? ಒಬ್ಬಾಕಿನೇ ಬಿಟ್ಟು ಹೋಗ್ತಾವಿ. ಅಲ್ಲಿ ಇಲ್ಲಿ ಎಲ್ಲೂ ಹೋಗ್ಬೇಡ, ಬಾಗ್ಲಾಕ್ ತಂಗ ಬೀಗ ಹಾಕೊಂಡು ಹೋಗಿ ಎಲ್ಲಾರು ಹೋದ್ರುವ, ಸರಿಯೇನಾ? ಹ್ಞೂ ಸರಿ ಬಿಡಿ ಅತ್ತೆ, ನಾನು ಹಾಕೊಂಡು ಹೋಯ್ತೀನಿ, ನೀವೇನು ತಲೆ ಕೆಡಿಸ್ಕೊಂಬೇಡಿ. ಸರಿ, ಹುಷಾರಾಗಿ ಹೋಗಿ ಬನ್ನಿ, ಸರಿಯೇನಾ? ಹ್ಞೂ ಸರಿ, ಹುಷಾರಮ್ಮ. ಹಿಂಗೋಗಿ ಜಟ್ನ ಬರ್ತೀವಿ, ಒಂದು 2-3 ತಾಸು ಆಗ್ಬೋದು. ಬಳ್ಳಾರಿಗೆ ಹೇಳಿದ್ವಲ್ಲ ರಾತ್ರಿ ನೀ, ಇಲ್ಲಿ ಮಂದಿ ಹಿಂದೆ ಮುಂದೆ ನಿಂತ್ಕೊಂಡು ಕೇಳಿಸ್ಕೊಂತಿರ್ತಾರ, ಅದಕ್ಕೆ ಇವಾಗೆಲ್ಲ ಏನು ಮಾತಾಡೋದು, ಹೋಗಿ ಬರ್ತೀನಿ. ಹಾಂ ಹ್ಞೂ ಸರಿ ಕಣತ್ತೆ, ಆಯಿತು. ಬೀದಿ ವಿಚಾರ ಅಂದ್ರೆ ಮಂದಿಗಳು ಕಾಯ್ಕೊಂಡು ನಿಂತಿರ್ತಾರೆ, ನೀವು ನಾಯಿಗಳ ಬಗ್ಗೆ ಚಿಂತೆ ಮಾಡಬೇಡಿ, ಹೋಗಿ ಬರೋಗಿ.
ಸರಿ ನೇಹಾ, ಹುಷಾರು ಮನೆ ಹತ್ರ. ಹಾ, ಜಟ್ನೋಗಿ ಜಟ್ನ ಬರ್ತೀವಿ.
ಹ್ಞೂ ಸರಿ ಮಮ್ಮ, ನೀನು ಹುಷಾರು. ಮಂದಿ ಮನೆ ವಿಚಾರ ಅಂದ್ರೆ ಬಂದು ನಿಂತ್ಕೊಂಡ್ಬಿಡ್ತಾವ ಮನೆ ಬಾಗ್ಲಾಗತ್ತು. ಅದೇನು ವಿಚಾರ ಕಲ್ತಾವ, ಫಸ್ಟು ಎಲ್ಲಾರು ಮನೆ ಖಾಲಿ ಮಾಡ್ಕೊಬಿಡ್ಬೇಕು ಕಲ ರೆಡಿ.
ಹ್ಞೂ ಕಣವ, ನನಗೂ ಹಂಗೆ ಅನ್ಸಕತ್ತೈತಿ. ಎಲ್ಲಾರು ಖಾಲಿ ಮಾಡ್ಕೊಂಡು ಹೋದ್ರ ಭಾಳ ಬೇಸಿರ್ತಾವ. ಮಂದಿ ಏನ್ ಮೂರೊತ್ತು ನಿಂತಿರ್ತಾರ ಕಣ ಮನೆ ಬಾಗ್ಲಲ್ಲಿ.
ನನ್ನ ಮನೆ ಬಾಗ್ಲು ನನ್ನ ಇಷ್ಟ, ನಾನು ಇಷ್ಟ ಬಂದಂಗೆ ನಿಂತಿರ್ತೀನಿ. ಖಾಲಿ ಮಾಡ್ಕೊಂಡು ಹೋಗೋದಿದ್ರೆ ಹೋಯ್ತಿರ್ಬೋದು, ಇಲ್ಲ ಮುಚ್ಕೊಂಡು ಹೋಗ್ಬೋದು ರೋಡಾಗ. ಅದನ್ ಬಿಟ್ಟು ನನ್ನೇನ್ ಕೇಳ್ತಿ? ಇದೇನ್ ರೋಡ್ ನಿಮ್ಮ ಅಪ್ಪಂದೇನಲ್ಲ. ಅಲ್ಲಿವರೆಗೂ ನೀನ್ ಅವಳು ನಿಂತವಳಲ್ಲ ದರಿದ್ರದವಳು ಅಲ್ಬಿರಿ, ಅಲ್ಲಿವರೆಗೂ ನಮ್ದೇ ಜಾಗ ತಿಳ್ಕೊಳ್ರಿ ಅದನ್ನ. ನಮ್ಮತ್ತೆ ನಮ್ಮ ಮಾವ ರೋಡ್ ತಿರ್ಗಾಡಕ್ಕಿರ್ಲಿ ಅಂತ ನಾವು ಬಿಟ್ಟಿದ್ದು ಜಾಗನ, ನೀವೇನ್ ಬಿಟ್ಟಿಲ್ಲ ಕಣ. ಮುಂದಕ್ಕೆ ಮನೆ ಕಟ್ಕೊಂಡಿರ ನೀವು, ನಮ್ದೇನ್ ಮಾತಾಡ್ತೀರಿ ಇವಾಗ?
ಅಲ್ಲ ನೋಡ್ದ ಎಷ್ಟು ದಿಮಾಕೈತಿ, ಚಿಕ್ಕತ್ತೆ ಅಂತೇಳಿ ಮರ್ಯಾದೆ ಕೊಡ್ತಿದ್ದೆ, ದೊಡ್ಡತ್ತೆ ಅಂತೇಳಿ. ಇವಾಗೇನು ಬಾರಿ ದಿಮಾಕಲಾಡ್ತಿ?
ಸರ್ವಜ್ಞರು ಒಂದ್ ಮಾತು ಹೇಳಾರ, ನಮ್ಗೆ ಮರ್ಯಾದೆ ಕೊಟ್ಟ ಕಡೆ ನಾವು ಮರ್ಯಾದೆ ಕೊಡ್ಬೇಕಂತೆ. ಯಾರು ಮರ್ಯಾದೆ ಕೊಡಲ್ಲ ಅವ್ರ ಕಡೆ ನಮ್ ಚಪ್ಲಿನೂ ಬಿಡಬಾರ್ದಂತೆ, ಸರಿನಾ? ಈಗಿನ ಕಾಲಕ್ಕೆ ಕನ್ವರ್ಟ್ ಮಾಡಿರೋದಿದು, ಹಳೆ ಕಾಲದ ದಿನ ಬೇರೆ ಚೆನ್ನಾಗೇ ಹೇಳವ್ರೆ, ಸರಿ ಏನ? ನೀನ್ ನನ್ಗೆ ಎಷ್ಟು ಮರ್ಯಾದೆ ಕೊಡ್ತೀಯ, ನಾನ್ ನಿನ್ಗೆ ಅಷ್ಟೇ ಮರ್ಯಾದೆ ಕೊಡ್ತೀನಿ, ದೊಡ್ಡೋರೇ ಅಲ್ಲಿ ಚಿಕ್ಕೋರೇ ಅಲ್ಲಿ. ನೀನು ನಿಮ್ಮಪ್ಪ, ನೀನು ನನ್ಗೆ ಅಪ್ಪ ಅಂದ್ರೆ ನಾನ್ ನಿಮ್ಮಪ್ಪ ಅನ್ನೋಷ್ಟು ಧೈರ್ಯ ಇರ್ತಾವ, ಸರಿ ಏನ? ಮಾತು ಮಾತಂಗಿರ್ಬೇಕು, ನನ್ ಮುಂದೆ ಮಾತಾಡಕ್ ಹೋಗ್ಬಾರ್ದು, ಕೆಂಬಾರ್ದು, ಹೋಗ್ತಿರ್ಬೋದು.
ಇದು ನೀನೆಲ್ಲ ಆಡಕತ್ತಿರೋದು ಕಣೆ, ನಿನ್ನ ಅಹಮ್ಮ ನಿನ್ನ ದುರಂಕಾರ ಐತಲ್ಲ ನಿನ್ಗತ್ತು. ನಿನ್ ಗಂಡ ದುಡ್ಡು ತಂದು ಹಾಕ್ತಾನ, ನೀನು ಫೋನಾಗ ಅದು ಯೂಟ್ಯೂಬು ಇನ್ಸ್ಟಾಗ್ರಾಮು ಅನ್ಕೊಂಡು ಮಾಡ್ಕೊಂಡು ರೊಕ್ಕ ಮಾಡ್ಕೊಂತಿದ್ಯಲ್ಲ, ನಿನ್ಗೆ ಅದ್ರಾಗ ದಿಮಾಕಿರೋದು.
ಅಯ್ಯೋ, ನೀನು ಮಾಡಿದ್ರ ಮೋತಾಯಿ, ನೀನು ಮಾಡು, ಯಾರು ಬೇಡ ಅಂತಂದವ್ರು? ನಾನು ರೀಲ್ಸ್ ಮಾಡ್ತೀನಿ, ಡ್ಯಾನ್ಸ್ ಮಾಡ್ತೀನಿ, ನಂಗೆ ರೊಕ್ಕ ಬರ್ತಾವ, ನೀನು ಮಾಡೆ, ಯಾರು ಬೇಡ ಅಂತ ಹೇಳಿದ್ದು? ನಾನೇನಾದ್ರು ಬೇಡ ಅಂತ ಹೇಳಿದ್ನ ನೀನು?
ಯಾವ ಮಂದಿ ಅನ್ಕ ಜಗಳ ಆಡ್ಕೊಂಡು ನಿಂತ್ಕೊಂಡ್ರ ಟೈಮ್ ಇಲ್ಲ, ನಡಿ ಹೋಮ.
ಹ್ಞೂ ಸರಿ ನಡಿ ಬಲ ಪಾಪ ಹೋಮ, ಮಂದಿದ್ ನಮ್ಗೆ ಯಾಕ. ನಮ್ಮತ್ತೆ ನಮ್ಮ ಮಾವಂಗೆ ಮರ್ಯಾದೆನೇ ಕೊಡಲ್ಲ ಇವಳು. ಥು, ಇವಳ ಜೊತೆ ನಂದೇನು ಮಾತು. ರೋಗಿ ಬಯಸಿದ್ದು ಅಲೋನ, ಡಾಕ್ಟ್ರ್ ಕೊಟ್ಟಿದ್ದು ಅಲೋನ. ನಾನು ನಮ್ಮ ಹುಡುಗ ಕಂಟಿನ ಕರ್ಕೊಳಕ್ಕಿದೆ ಒಳ್ಳೆ ಟೈಮು. ಮನೆ ಒಳಗೆ ಹೋಗಿ ಫೋನ್ ಹಚ್ಚಿ ನಮ್ಮ ಕಂಟಿನ ಕರೆದು ಬಿಡ್ತೀನಿ ಮನೆಗೆ.
ಈ ಬಿಲ್ಲಲ್ಲಿ ಏನೋ ಹೇಳಿದ್ಲಲ್ಲ ಕಂಟಿ ಅಂತೇಳಿ, ಇಷ್ಟು ದೂರಕ್ಕ ನನ್ ಕಿವಿ ಕೇಳಕತ್ತೈತಿ. ಎಲ್ಲೋ ಕಂಟಿನ್ ಕರ್ಸಕತ್ತಿರಂಗ ಅವಳ. ಐತೈತಿ ಕಣೆ, ಬರ್ತೀನಿ ಇರು. ನಿಮ್ಮ ಮಂಚದ ಕೆಳಗ ಅವಸ್ಕೊಂಡು ನಿನ್ಗ ಸರಿಯಾಗಿ ವಿಡಿಯೋ ಮಾಡ್ಕೊಂಡು ಸರಿಯಾಗಿ ಪೆಟ್ಟಿಸ್ತೀನಿ ಮಗಳ. ನಿನ್ಗ ಸುಮ್ಕಂತ ಬಿಡಕ್ಕಿಲ್ಲ. ಇವತ್ತು ತೋರ್ಸಕ್ಕಿಲ್ಲ ವಿಡಿಯೋನ, ನಿನಗೆ ತೋರ್ಸೋ ಟೈಮಿಗೆ ತೋರಿಸಿ ಸರಿಯಾಗಿ ಗುಮ್ಮಿಸ್ತೀನಿ. ಬಂದೇ ಇರು ನಿನ್ಗೆ.
ನಮ್ ಲಕ್ಷ್ಮಿಯ ಜಯಮ್ಮತ್ಕೆ ಮನೆ ತಕ ಹೋಯ್ತಾವಳ, ರೆಡ್ಡಿ ಅಣ್ಣನ ಮನೆ ತಕ ಎದಕ್ಕ? ಹೇ ಲಕ್ಷ್ಮಿ!
ಯಾರಪ್ಪ ಬಂದಿದ್ದು? ತಗ್ಲಾಕೊಂಡ್ಬಿಟ್ನ ನಾನು.
ಏಯ್, ನಿನ್ಗೇನೆ ಮಂದಿ ಮನೆ ಹತ್ರ ಎದಕ್ಕೆ ಹೋಯ್ತಿದ್ಯಾ? ಎದಕ್ಕೆ ಹೋಯ್ತಿದ್ಯಾ ನೀನು ಮಂದಿ ಮನೆ ಹತ್ರಕ್ಕೆ? ಹೇ ಲಕ್ಷ್ಮಿ, ಬಾರಿಲಿ ಮನೆ ತಕ.
ಅಯ್ಯೋ, ಮೀಟ್ರ್ ಕೊಡ್ತಾನ, ನಿಧಾನಕ್ಕೂ ಹಾಕಿಲ್ಲೇನ? ಹೇಳ್ ಮೀಟ್ರಿ ಮಗನ, ಎಷ್ಟು ಸರ್ ಬಡ್ಕೊಳ್ಳೋದು ನಿನ್ಗ? ಏಯ್.
ಏಯ್, ಬಂದ್ರ ಕಪಾಲ್ ಕೂತ್ ಬಿಡ್ತೀನಿ. ಏನೋ ಮನೆ ಒಳಗಿದ್ದಾಗ ತಮಾಷೆಗೆ ಆಡ್ತಾಳ ಅಂತಂದ್ರ ಏನೋ ತಮಾಷೆಗೆ ಆಡ್ಕೊಳ್ಳಿ ಬಿಡು, ಏನ್ರಲ್ವಾ ಮಾಸೋದ್ರ ಮಾವನ್ ಮದ್ವೆ ಆಗೋಳು ಇಷ್ಟಪಟ್ಟು ಅಂತೇಳಿ ಬಿಟ್ಕೊಂಡ್ರ ನೀನೇನು ಏಳ್ ಮಿಂಡ್ರಿ ಅಂತಿ? ಹೋದ್ರೇನಿಲ್ಲ ಮಗಳ, ಬೇಸಳಕತ್ತಾನೆ ನೋಡು.
ಇದೇನಪ್ಪ ಇದು, ನನ್ ಗಂಡ ಒಳಗಡೆ ಸಲಿಗೆ ಕೊಟ್ಟವನೇ ಅಂದ್ಬಿಟ್ಟು ನಾನು ಹೊರಗೆ ಬಂದಂದ್ರ ಮಂದಿ ಯಾರು ಇದು ಬಿಟ್ಟಿದ್ರ? ಅಯ್ಯೋ, ನನ್ ಗಂಡನ ಹಂಗೆ ಕೂಗ್ಬಿಡೋರಲ್ಲಪ್ಪ.
ನಿನ್ನೆ ಕಡೆ ಕೇಳಕತ್ತಿರೋದು ಅದು ಬಿಡು, ನೀನ್ ಅಂದಿದ್ದು ಆ ಒಳಗಿದಾಗ್ಲು ಅಂತಿ, ಹೊರ್ಗು ಒಂದೊಂದ್ಸರ ಅಂತಿ. ಮಿಂಟ್ರು ಬಿಡ್ತಾಳ ಏನಾರ ಅನ್ಕೊಂಡ್ ಸಾಯುವೆ. ನಮ್ಮ ಭಾಷೆ ಇರೋದೇ ಹಂಗೈತಿ, ಏನು ಮಾಡಕ್ಕಾಗಿಲ್ಲ. ತಿರ್ಗಿತ್ತಾಗ.
ಅಲ್ಲ ಕಣೆ, ನಾನು ಅತ್ತ ಹೋಯ್ತಿದ್ದೆ ತಾನೇ, ಎದಕ್ಕೆ ಅಂಕುದ್ರೆ ಎಷ್ಟು ಭಯ ಆಗ್ಬಿಡ್ತು ಗೊತ್ತಾ?
ಒಳ್ಳೆ ಕಾಲ್ರೋದ್ರಂಗ್ ಹೋದ್ರ ಭಯ ಆಗದೆ ಹಂಗೆ ಇರುತ್ತಾ? ಏ, ಇದೊಳ್ಳೆ ಚಂದ ಐತಿ ತಕ ನಿಂದು.
ನಿನ್ಗ ಇವತ್ತು ಒಂದ್ ಪಿಕ್ಚರ್ ತೋರಿಸ್ತೀನಿ, ನನ್ನ ಜೊತೆ ಬತ್ತೀಯಾ?
ಏಯ್, ನನ್ನ ಹೆಂಡ್ರು ಪಿಕ್ಚರ್ ಕರ್ಕೊಯ್ತಾಳ. ಯಾವ್ದು? ಭೀಮಾ ಮೂವಿನ? ಭೀಮಾ ಮೂವಿನ ಇಲ್ಲ ಗಗನ ಸಖಿನ? ಜೇನ ಕಣ್ಣೋಳೆ ನೀನ ಕಣ್ಣೋಳೆ ಸೊಬಗ ನೀ ತುಂಬಿದೆ, ಹಂಸ ನಗೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ.
ನೀನೇ ನನ್ ಒಂದ್ ಫಿಲಮ್ ಕರ್ಕೋ ಹಾಕಿಲ್ಲ, ನಿನ್ನನ್ನು ಫಿಲಮ್ ಕರ್ಕೋಲ್ಲ ನಾನು. ಮುಚ್ಕೊಂಡು ನಾನು ಹೇಳದ್ ತಕ್ಕ ಬತ್ತೀಯಾ? ನಿಂಗೊಂದು ಪಿಕ್ಚರ್ ತೋರಿಸ್ತೀನಿ. ಅದ್ರ ಮಾತಾಡಬಾರ್ದು, ಸುಮ್ಕ ಏನೇನ್ ಕೇಳಿಸ್ತಾವ ನೋಡ್ಬೇಕು, ಸುಮ್ ಕುಂತಿರ್ಬೇಕಷ್ಟೇ ನನ್ ಜೊತೆಗ. ಮಾತಾಡಬಾರ್ದು, ಒಂದ್ ಕೆಂಬಾರ್ದು, ಒಂದ್ ಸೀನ್ಬಾರ್ದು. ಕಳ್ ಪಿಕ್ಚರ್ ಇದು.
ಏ, ನೀನೇನೋ ಒಳ್ಳೆ ಕಳ್ ಪಿಕ್ಚರ್ ಗಿಳ್ ಪಿಕ್ಚರ್ ಅನ್ಕೊಂಡು ಯಾರು ನೋಡಕ್ ಹೋಯ್ತಾರೆ ಕಳ್ ಪಿಕ್ಚರ್? ನಾವು ಹೋಗು ಸುಮ್ಕ. ಏನೋ ಪಿತೂರಿ ಮಾಡಕ್ ಹೋಯ್ತಿದ್ದಿ, ಏನ್ ವಿಚಾರ ಹೇಳ್ಬಿಡು ಸುಮ್ಕ.
ಈಗ ನಾನು ಏನ್ ಹೇಳಿದ್ರು ನೀನ್ ನಂಬಕ್ಕಿಲ್ಲ. ನನ್ನ ಜೊತೆ ಬರ್ತಿ ಬರಕ್ಕಿಲ್ಲ. ಆದ್ರೆ ಕೆಂಬಾರ್ದು, ಸೀನ್ಬಾರ್ದು, ನಗಬಾರ್ದು, ಮತ್ತೆ ನೋಡಿ ಶಾಕ್ ಆಗಬಾರ್ದು. ಸುಮ್ನೆ ಕುಂತಿರ್ಬೇಕು, ಸರಿಯೇನಾ? ನಂದು ದಾನ ಹೆಂಗ್ ಕೂತಿರ್ತೀನಿ ಹಂಗೆ ಕುಂತಿರ್ಬೇಕು ನೀನುವೆ. ಆ.
ಯಾರ ಮನೆ ಹಾಳು ಮಾಡಕ್ ಹೋಯ್ತಿದ್ಯೇ ಅಂತವೆಲ್ಲ ನೋಡಿ. ಈಗ ಏನಾರು ನೀನ್ ನೋಡಿ ಅಂದ್ರೆ ನೀನ್ ಅವ್ರ ಮನೆ ವಿಚಾರಕ್ಕೆಲ್ಲ ವಿಡಿಯೋ ಮಾಡ್ಕೊಂಡು ತೋರಿಸ್ಬಿಡ್ತಿ. ಯಾರ ಮನೆದು ಹೇಳ್ಬಿಡೆ. ನೀನ್ ಅವ್ರ ಮನೆಗೆ ಹೋಗ್ಬೇಡ, ನಡಿ ಒಳಕ, ನಡಿ ಒಳಕ.
ಅಯ್ಯೋ, ಇನ್ಯಾರು ತೋರಿಸ್ಲಿ? ನೇಹುಂದು ಕಣ. ಬರ್ತಿ ಬರಲ್ಲ? ಇಂಟ್ರೆಸ್ಟ್ ಇದ್ರ ಬಾ ಜೊತೆಗ, ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಇಲ್ಲೇ ಇದ್ಬಿಡು ಅಷ್ಟೇ.
ಏನೋ ಏನೋ ಮೂರು ಬಿಟ್ಟೊಳ್ಳೆ ಒಂದ ಹಂಗಾರ ಬರ್ತೀನಿ. ಆ ಫಿಲಮ್ ಅಂದ್ರೆ ನಾನು ಬರ್ತೀನಿ. ಯಾರು ಹುಡುಗ?
ಹ್ಞೂ, ಬಾ ಬಾ ನನ್ ಜೊತೆಗ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಬಾ ಬಾ ಮಾಮ ಬಾ ಬಾ, ನನ್ ಜೊತೆ ಸುಮ್ನೆ ಕುಂದ್ರು ಬಾ. ಬಾ ಬಾ ಮಾಮ ಬಾ ಬಾ, ನನ್ ಜೊತೆ ಸುಮ್ನೆ ಕುಂದ್ರು ಬಾ.
ನಡಿ ನಡಿ ಹೆಣ್ಣೆ ನಡಿ ನಡಿ, ನಾನು ನೋಡ್ತೀನಿ ನಡಿ ನಡಿ, ನಡಿ ನಡಿ ಎಣ್ಣೆ ನಡಿ ನಡಿ, ನಾನು ನೋಡ್ತೀನಿ ನಡಿ ನಡಿ. ಎಂತ ಪಿಕ್ಚರ್ ನನ್ಗೆ ತೋರ್ಸು, ಎಂತ ಪಿಕ್ಚರ್ ನನ್ಗೆ ತೋರ್ಸು, ನನ್ಗಂತೂ ಭಲೇ ಖುಷಿ ಆಗ್ತಿದೆ.
ಈ ಖುಷಿ ಕೊನೆವರೆಗೂ ಇರುತ್ತಾ ನೋಡೋಣ ಬಾಬಾ ಮಾಮ. ಈ ಖುಷಿ ಕೊನೆವರೆಗೂ ಇರುತ್ತಾ ನೋಡೋಣ ಬಾಬಾ ಮಾಮ.
ಎಷ್ಟು ನಡಿ ನಡಿ. ಎಲ್ಲಿ ಎಲ್ಲಿ ಏನು?
ಅವ್ರ ಮನೆ ಒಳಗಿಯೇ. ಈಗ ಒಬ್ಬ ಮಜ್ನು ಬರ್ತಾನ ನೋಡುವಂತೆ ಬಾ. ಅವನು ನೋಡಿ ನಿನ್ ರಿಯಾಕ್ಷನ್ ಹೆಂಗಿರುತ್ತೆ ತೋರ್ಸುವೆ ಬಾ.
ಹ್ಞೂ ಸರಿ ಸರಿ, ನಡಿ ನಡಿ. ಲಕ್ಷ್ಮಿ ಲಕ್ಷ್ಮಿ, ನೇಹ ಇಲ್ಲೇ ಕುಂತವಳೆ ಕಣೆ.
ನಿಂಗೆ ಕ್ಲೈಮ್ಯಾಕ್ಸ್ ಮಜ್ನು ನೋಡ್ಬೇಕು ತಾನೆ? ತಪ್ಪಕ ರೂಮ್ ಒಳಕ್ ಮಾಡಿ ಹಿಂದೆ ಹಿಂದೆ ಸರ್ಕೊಂಡು ನಡಿ ನಡಿ ಜಟ್ನ, ನಾನು ಬರ್ತೀನಿ, ನಡಿ ನಡಿ, ಕೆಳಕ್ ಪಕ್ಕ ನಡಿ.
ಸರಿ ಕಣೆ ಲಕ್ಷ್ಮಿ, ಪಾಪ.
ಸರಿ ನಡಿಯಪ್ಪ, ಮೊದ್ಲು ನೀನೊಳೆ.
ಹಲೋ ಕಂಟಿ, ಯಾಕೋ ಮಾತಾಡ್ತಿಲ್ಲ, ಮಾತಾಡೋ.
ಏನು ಡಾರ್ಲಿಂಗ್, ನಿಮ್ಮ ಮತ್ತೆ ಫೋನ್ ಎತ್ಕೊಂಡ್ ಮಾಡ್ಬಿಟ್ಟಿಯ ಇವತ್ತು? ನನ್ನ ನಂಬರ್ ನಿನ್ನ ಹತ್ರ ಇತ್ತೆ?
ಏ, ನನ್ನ ಹತ್ರ ನಿನ್ನ ನಂಬರ್ ಇಲ್ದಂಗೆ ಇರುತ್ತಾ ಕಂಟಿ? ಏ, ನಾನು ಬಾಯ್ಪಾಠನೇ ಮಾಡ್ಕೊಂಬಿಟ್ಟಿನಿ. ಇವತ್ತು ಮನೆಯಾಗ ಯಾರೂ ಇಲ್ಲ, ಬಾ.
ಏನು ಹೇಳಕತ್ತೀಯ ಬಂಗಾರಿ, ಯಾರು ಇಲ್ವಾ? ಬರ್ತೀನಿ ಇರು, ಬಂದೆ ಬಂದೆ.
ಹ್ಞೂ ಸರಿ, ಬೇಗ ಬಾ ಕಂಟಿ.
ಹ್ಞೂ ಬಂದೆ ಬಂದೆ ಇರು. ಆದ್ರೆ ನಾನು ಕೇಳಿದ್ದೆಲ್ಲ ಕೊಡ್ಬೇಕು ನೀನು.
ಏ, ಸುಮ್ಮನೆ ಬಾರೋ, ನೀ ಕೇಳಿದ್ದೆಲ್ಲ ಕೊಡ್ತೀನಿ, ಬೇಗ ಬಾ. ನಾನು ಒಬ್ಬಳೇ ಇದ್ದೀನಿ, ರೂಮಲ್ಲಿ ವೆಯ್ಟ್ ಮಾಡ್ತಿರ್ತೀನಿ, ಬೇಗ ಬಾ, ರೂಮ್ಗೆ ಬಂದ್ಬಿಡು.
ಹ್ಞೂ ಸರಿ, ಮನೆ ಒಳಗೆ ಇರು ಸರಿಯೇನಾ? ಹೊರಗೆ ಬರ್ಬೇಡ. ನಾನು ತಗೊಂಡಿನಲ್ಲ ಅದೇ ಬಟ್ಟೆ ಹಾಕೋ, ಚೆನ್ನಾಗಿ ಕಾಣಿಸ್ತಿ. ಬರ್ತೀನಿ ಬೇಗ.
ಏ ಬಾರೋ ಸುಮ್ಮನೆ, ನಮ್ಮ ಅತ್ತೆ ನಮ್ಮಮ್ಮ ಬಂದ್ಬಿಡ್ತಾರೆ, ಬೇಗ ಬಾ.
ಹ್ಞೂ ಸರಿ ಸರಿ, ಬಂದೆ ಬಂದೆ ಇರು.
ನಾನು ಗೊತ್ತಿತ್ತು ಕಣೆ ಕಂಟಿ ಬರ್ತಾನೆ ಅಂತೇಳಿ, ಅದಕ್ಕೆ ನನ್ನ ಗಂಡನ ಕರ್ಕೊಂಬಂದೀನಿ ನಂಬಕ್ಕಿಲ್ಲ ಅಂತೇಳಿ. ಬಾ ಬಾ ರೂಮ್ಗೆ, ನಿಂಗೆ ಐತಿ.
ನಮ್ಮ ಹುಡುಗ ಬರೋಷ್ಟಲ್ಲಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಒಳಕ್ಕೆ ಹೋಗೋಣ. ನಮ್ಮ ಹುಡುಗ ಇವತ್ತು ನನ್ನ ಬಿಡೋದೇ ಇಲ್ಲ ಆ ಬಟ್ಟೆಲಿ ನೋಡ್ಬಿಟ್ರೆ. ನಮ್ಮ ಹುಡುಗಗೆ ನಾನಂದರೆ ತುಂಬ ಇಷ್ಟ.
ರೀ ರೀ, ಮಾತಾಡಕೋಬೇಡ, ಬಿಡಕ್ಕೋಬೇಡ, ಹಂಗೆ ಮಲ್ಕೊಂಡಿರು ಸರಿ ಏನಾ? ಯಾರೇ ಕಿರ್ಚಾಡಿದ್ರು ಯಾರೇ ಬಂದ್ರು ಮಾತಾಡಕ್ ಹೋಗ್ಬೇಡ. ನಿನ್ಗೆ ವಾಯ್ಸ್ ಕೇಳಿಸ್ಕ ಯಾರು ಬರ್ತಾನೆ ಯಾರು ಬಿಡ್ತಾನೆ ಎಲ್ಲ ಗೊತ್ತಾಯ್ತವ.
ಅದೆಲ್ಲ ಕಡೆ ಲಕ್ಷ್ಮಿ, ನಿಂಗೆ ಗೊತ್ತಿರೋಂಗೈತಿ, ಆದ್ರೆ ಹೇಳಕತ್ತಿಲ್ಲ.
ನೀನ್ ಹೇಳ್ಕೊಟ್ಟಿದ್ಯಲ್ಲಪ್ಪ ಕಣ್ಣಾರೆ ಕಂಡ್ರುವೆ ಪ್ರಮಾಣಿಸ್ ನೋಡ್ಬೇಕಂತೇಳಿ. ಕಣ್ಣಾರೆ ಕಾಣುವೆ ಪ್ರಮಾಣಿಸು ನೋಡುವಂತೆ. ನಾನು ಹೇಳ್ಬಿಟ್ರುವೆ ನೀನ್ ನಂಬಕ್ಕಿಲ್ಲ, ಸುಮ್ಮನೆ ಕುಂದ್ರು. ಈಗ ಅವಳು ಬರ್ತಾಳೆ, ಅವಳಿಂದ ಅವನು ಬರ್ತಾನೆ ನೋಡುವಂತೆ.
ಇದೇನೇ ಲಕ್ಷ್ಮಿ, ಪಟ್ಟಿಲ್ದಂಗೆ ಹಿಂಗ್ ಬಾಕಂಬಂದೋಳೆ?
ಅಯ್ಯೋ ಸುಮ್ ಕುತ್ಕೊಳ್ಳಯ್ಯ, ಮಾತಾಡ್ಬೇಡ, ಸೌಂಡ್ ಗೊತ್ತಾಗ್ಬಿಡುತ್ತೆ, ಸುಮ್ಮನೆ ಕುಂದ್ರು.
ಅಲ್ಲ ಕಣೆ ಲಕ್ಷ್ಮಿ, ಥೂ, ಈ ಥರನ ಬಟ್ಟೆ ಹಾಕ ಬರ್ತಾರೇನೆ?
ಅಯ್ಯೋ ಮುಚ್ಕೊಂಡ್ ಕುಂದ್ರಯ್ಯ ನೀನು. ಈಗ ಅವಳು ಬರ್ತಾಳೆ ನೋಡುವಂತೆ, ಇನ್ನೊಬ್ಬ ಯಾವನ್ ಬರ್ತಾನೆ ಅಂತೇಳಿ.
ನಮ್ಮ ಹುಡುಗ ಏನು ಇಷ್ಟೊತ್ತಾದ್ರೂ ಬರಲೇ ಇಲ್ಲ, ಬಟ್ಟೆ ಚೇಂಜ್ ಮಾಡ್ಕೊಂಡು ರೆಡಿ ಆಗು ಅಂದ, ಇನ್ನೂ ಬಂದಿಲ್ಲಲ್ಲ.
ಆದ್ರೂ ಲಕ್ಷ್ಮಿ, ನೀ ಏನಾರು ಹೇಳು, ಈ ಹುಡುಗಿ ಬೆರ್ಕೆ ಬೆರ್ಕೆ ಕಣ, ಥೂ ಸರಿ ಇಲ್ಲ.
ಸುಮ್ಮನೆ ಕುತ್ಕೊಂಡ್ ನೋಡಯ್ಯ ನೀನು, ಇನ್ನ ಅವ್ನು ಬರ್ತಾನೆ, ಕ್ಲೈಮ್ಯಾಕ್ಸ್ ಇವಾಗಿರೋದು.
ನಮ್ಮ ಹುಡುಗ ಬಂದ ಅನ್ಸುತ್ತೆ, ನಮ್ಮ ಹುಡುಗ ಬಂದ.
ಕಂಟಿ ಬಂದ ಇವಾಗ ನನ್ನ ಗಂಡನ್ ಪೀಜ್ ಹೋಗೋದಂದ್ರೆ.
ಏನೇ ಬೊಂಬೆ, ನಾನು ಹೇಳಿದ ಥರ ಬಟ್ಟೆ ಹಾಕೊಂಡ್ಬಿಟ್ಟಿಯಾ? ಒಳ್ಳೆ ಅಪ್ಸರೆ ಅಪ್ಸರೆ ಥರ ಕಾಣ್ತಿದ್ಯಾ ಗೊತ್ತಾ ನೋಡ್ತಿದ್ರೆ.
ಲಕ್ಷ್ಮಿ, ಕಂಟಿನ.
ಮುಚ್ಚೆಯ ಬಾಯ, ಕಂಟಿನೇ ನೋಡುವಂತೆ ಮುಚ್ಚು ಬಾಯಿ.
ನೇಹಾ ನೇಹಾ, ಬೊಂಬೆ ಬೊಂಬೆ ಕಣೆ ನೀನಂತೂ.
ಏತು ಹೋಗಪ್ಪ ನೀನಂತೂ, ಯಾರು ಇಲ್ಲ ಬಾ ಅಂತ ಅಷ್ಟು ಬೇಗ ಕರೆದಿದ್ದೀನಿ, ಇಷ್ಟು ಲೇಟಾಗಿ ಬರ್ತೀಯಲ್ಲ ಕಂಟಿ.
ನನ್ನ ಬಂಗಾರಿ ನೀನು. ಯಾರು ಇಲ್ಲ ಅಂತ ಕರ್ದ, ನಾನು ಬೇರೆ ಹೊಲ್ದಾಗಿದ್ನ, ಬೆಳಗ್ಗೆ ಬೇರೆ ಅದು ಯಾವ ಅವ್ರದ್ದು ನಾನು ಕೆಡ್ಸಕ್ಕೆ ಹೋಗಿಲ್ಲ ಅಂದ್ರೆ ಕೆಡ್ಸೋರೆ ಅಂತೇಳಿ ಮಾಡಿರ್ಲಿಲ್ವಾ? ನಂಗೆ ಅದೆಲ್ಲ ನೆನ್ಸ್ಕೊಂಡು ಒಂಥರ ಆಗ್ಬಿಟ್ಟಿತ್ತು ನೇಹ. ಅದಕ್ಕೆ ಬೇಜಾರಾದ್ರು ಕುಂತಿದ್ನಾ, ನೀನು ಬೇರೆ ಕರ್ದ್ಬಿಟ್ಟ, ಫುಲ್ಲು ಜೋಶ್ ಬಂದ್ಬಿಡ್ತು, ಅದಕ್ಕೆ ಓಡ್ ಬಂದ್ಬಿಟ್ಟೆ.
ಆಹಾ ಕಳ್ಳ, ಏನು ಮಾಡ್ದಂಗಿರ್ತೀಯಾ, ಮಾಡಿರ್ತೀಯ ಕಣಕ್ಕಂದ್ರು, ಅದಕ್ಕೆ ಅವ್ರು ಮಾಡಿರೋದು. ಹ್ಞೂ, ನಿನ್ನ ಬುದ್ಧಿ ನನಗೆ ಗೊತ್ತಿಲ್ವಾ?
ಏ ಇಲ್ಲ ಕಣೆ, ಅವನ್ ಚಪ್ಲಿ ಹೊಡ್ದ ನನ್ಗೆ, ಅದಕ್ಕೆ ಸುಮ್ಮನೆ ರೇಗ್ಸಕ್ ಹೋದೆ, ಅದು ದೊಡ್ಡದೇ ಆಗ್ಬಿಡ್ತು ಬಿಡು. ಅದ್ರ ಕತೆ ಬಿಡು. ಎಲ್ಲೋದ್ರು ನಿಮ್ಮ ಅತ್ತೆ ನಿಮ್ಮ ಮಾವ ಎಲ್ಲ?
ಎಲ್ಲರೂ ಅಲ್ಲಿ ಬಿಡು, ನಮ್ಗೆ ಯಾಕ, ನೀನು ನನ್ನ ಜೊತೆ ಇರು ಅಷ್ಟೇ ಇವತ್ತು ಸಂಜೆವರೆಗೂ.
ವಾ ವಾ, ಕೊಟ್ಟಲ್ಲ ಜಾಕ್ಪಾಟ್ ನನ್ಗೆ, ನಿನ್ನನ್ನು ಮಾತ್ರ ಇವತ್ತು ಬಿಡಕ್ಕಿಲ್ಲ.
ಬಾರೆಯ ಬಾರೆಯ, ಆ ಕಡೆ ತಿರ್ಕೊಂಡ್ರು ಅನ್ಸುತ್ತೆ, ವಿಡಿಯೋ ಮಾಡ್ಕೊಂತೀನಿ ಬಾ ಬಾ ನಾನು.
ಲಕ್ಷ್ಮಿ, ನಂಗೆ ಕೈಲಿ ದಿಟ ನಂಬಕ್ಕಾಯ್ತಿಲ್ಲ ಕಣೆ, ದಿಗ್ಲೂಡ್ತಂಗಾಗ್ಬಿಟ್ಟೈತೆ. ಕಂಟಿ ಅಂತ ಕೆಲಸ ಮಾಡ್ತಾನೇನೆ.
ನಾನು ಹೇಳಿದ್ರು ನಂಬ್ತಿದ್ದಿಲ್ಲ ನೀನು, ಅದಕ್ಕೆ ನಿನ್ನೆ ಕರ್ಕೊಂಬಂದಿದ್ದು. ಸುಮ್ಮನೆ ನಡಿ, ಆ ಕಡೆಗೆ ಅದನ್ನ ಕುತ್ಕೊಂಡು ವಿಡಿಯೋ ಮಾಡ್ಕಮ್ಮ ಬಾ ಬಾ.
ಹ್ಞೂ ಸರಿ ಸರಿ ಪಾಪ.
ಏ ಬಿಡೋ ಕಂಟಿ, ನೀನೇನು ಈ ಥರ ಮಲಗಿಸ್ಬಿಟ್ಟಿಯಾ ನನ್ನ, ಬಿಡಪ್ಪ ನೀನಂತೂ.
ಅದೆಲ್ಲ ಸರಿ, ನಿಮ್ಮ ಅತ್ತೆ ನಿಮ್ಮ ಮಾವ ಎಲ್ಲೋದ್ರೆ ಹೇಳೆ.
ಅಯ್ಯೋ ಅವರೆಲ್ಲರೂ ಸಾಯಕ್ಕೆ ಹೋಗ್ಲಿ ಬಿಡೋ, ಯಾಕೆ?
ಆಹಾ ಕಳ್ಳಿ, ಆಸೆ ಇರೋದ್ ಕಣ್ ಕರ್ಸ್ಕೊಂಬಿಡ್ತೀಯಲ್ಲ ನನ್ನ.
ಹ್ಞೂ, ನಂಗೆ ನೀನಂದ್ರೆ ಇಷ್ಟ ಅಷ್ಟೇ.
ಯಪ್ಪ ಯಪ್ಪ ಯಪ್ಪ, ಇನ್ನ ಈ ಕಣ್ಣಲ್ಲಿ ಏನೇನು ನೋಡ್ಬೇಕಪ್ಪ. ನಾನೇನಾರು ಕರ್ಕೊಂಬಂದಿಲ್ಲ ಅಂದ್ರೆ ಇವನ್ ಬಣ್ಣ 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 ಗೊತ್ತೇ ಆಯ್ತಿಲ್ಲಲ್ಲಪ್ಪ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.